ಹಾಯ್, ಹಲೋ, ನಮಸ್ಕಾರ. ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ಶುಂಠಿ ಬೆಲೆ ನೋಡೋದಕ್ಕಿಂತ ಮುಂಚಿತವಾಗಿ ಹಲವಾರು ರೈತರು ಕೂಡ ಕಮೆಂಟ್ ಮಾಡ್ತಾ ಇರೋದು, ಹಾಸನ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ತಿಳಿಸ್ಕೊಡಿ ಅಂತ ಹೇಳ್ತಿದ್ರು. ಖಂಡಿತವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ರೇಟ್ ಏನಾಗಿದೆ ಅಂತ ನೋಡಿ. ಕೆಲವೊಂದು ಜಿಲ್ಲೆಯಲ್ಲಿ ಏರಿಕೆ ಆಗಿದ್ದರೆ ಕೆಲವೊಂದು ಜಿಲ್ಲೆಯಲ್ಲಿ ಸಮತಟ್ಟಾಗಿದೆ, ಇಳಿಕೆ ಕೂಡ ಆಗಿದೆ. ಹಾಗಾದರೆ ಯಾವ ಜಿಲ್ಲೆಯಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇದೇ ಮೊದಲವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಹಲವಾರು ಜಿಲ್ಲೆಯಲ್ಲಿ 19ರಿಂದ ಮತ್ತೆ ಮಳೆ ಹೆಚ್ಚಾಗುತ್ತೆ ಅಂತಲೇ ಹವಾಮಾನ ಇಲಾಖೆ ಕಡೆಯಿಂದ ಮೆಸೇಜ್ ಬಂದಿದೆ ಅಂತಲೇ ಹೇಳ್ತಾ, ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿದೆ ಅಂತ ತಿಳಿಯುತ್ತಾ ಹೋಗೋಣ ಬನ್ನಿ. ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳನ್ನು ನಾವು ಆಲ್ರೆಡಿ ನೋಡಲಾಗಿದೆ. ಹಾಗಾದರೆ ಬನ್ನಿ, ರೆಗೋಡಿ ಜಿಂಜರ್ ರೇಟ್ ಇವತ್ತಿನ ರೇಟ್ ಏನಾಗಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ರೆಗೋಡಿ ಜಿಂಜರ್ ರೇಟ್ ಬಂದುಬಿಟ್ಟು ಇವತ್ತಿನ ರೇಟ್ ಪ್ರತಿ ಕೆಜಿಗೆ 50 ರೂಪಾಯಿಂದ ಹಿಡಿದು 52, 53 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ಹೇಳಲಾಗ್ತಾಯಿದೆ. ಅದೇ 60 ಕೆಜಿಗೆ, ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದು ಅಂತ ನೋಡ್ತಾ ಹೋದರೆ ಬನ್ನಿ, ಪ್ರತಿ 60 ಕೆಜಿಗೆ ನೋಡೋಣ. 3000 ರೂಪಾಯಿಂದ ಹಿಡಿದು 3300ವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ರೆಗೋಡಿ ಜಿಂಜರ್. ಅದೇ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋದರೆ ನೋಡಿ, ಪ್ರತಿ ಕ್ವಿಂಟಲ್ಗೆ 5000 ರೂಪಾಯಿಂದ ಹಿಡಿದು 5200 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಹಿಮಾಚಲ ಜಿಂಜರ್ ನೋಡ್ತಾ ಹೋಗೋಣ. ಅದೇ ಶಿವಮೊಗ್ಗದಲ್ಲಿ ರೇಟ್ ಏನಾಗಿದೆ ಅಂತ ಬನ್ನಿ ನೋಡಿ. ಹಿಮಾಚಲ ಜಿಂಜರ್ 55 ರೂಪಾಯಿಂದ ಹಿಡಿದು 56 ರೂಪಾಯಿ ಪ್ರತಿ ಕೆಜಿಗೆ ನಡೆದಿದೆ ನೋಡಿ. ಹಿಮಾಚಲ ಜಿಂಜರ್ ಶಿವಮೊಗ್ಗದಲ್ಲಿ ಪ್ರತಿ 60 ಕೆಜಿಗೆ ರೇಟ್ ನೋಡಿ, ಪ್ರತಿ 60 ಕೆಜಿಗೆ ರೇಟ್ ಬಂದುಬಿಟ್ಟು ನಿಮಗೆ 3300 ರೂಪಾಯಿಂದ ಹಿಡಿದು 3450 ರೂಪಾಯಿವರೆಗೂ ಕೂಡ ಪ್ರತಿ 60 ಕೆಜಿಗೆ ಆಗಿದೆ. ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ ಬನ್ನಿ. ಪ್ರತಿ ಕ್ವಿಂಟಲ್ಗೆ ನೋಡಿ, ಪ್ರತಿ ಕ್ವಿಂಟಲ್ಗೆ 5500 ರೂಪಾಯಿಂದ ಹಿಡಿದು 6000 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ಹೇಳಲಾಗ್ತಾ ಇದೆ. ನೋಡಿ, ಶಿವಮೊಗ್ಗದಲ್ಲಿ ಸಾಗರ್ ಜಿಂಜರ್ ಟ್ರೇಡರ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪ್ನಿ ಆಗಿರುತ್ತೆ. ನೀವೇನಾದರೂ ಸೇಲ್ ಮಾಡೋಕ್ಕಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಹೋಗಿ ಸೇಲ್ ಮಾಡಿ ಅಂತ ಹೇಳ್ತಾ ನೋಡಿ, ಅತಿ ಹೆಚ್ಚು ಮಳೆ ಆಗುತ್ತಿರುವ ಕಾರಣವಾಗಿ ಹಸಿ ಶುಂಠಿ ಇನ್ನೂ ಸೇಲ್ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಪರ್ಚೇಸ್ ಮಾಡ್ಕೊತಿಲ್ಲ. ಪರ್ಚೇಸ್ ಮಾಡ್ಕೊಂಡ್ರೆ ನಾನು ಖಂಡಿತವಾಗಿ ತಿಳಿಸ್ಕೊಡ್ತೀನಿ, ವೇಟ್ ಮಾಡಿ. ಅದೇ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡಿ, ಪ್ರತಿ ಕೆಜಿಗೆ 28 ರೂಪಾಯಿಂದ ಹಿಡಿದು 65 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದಪ್ಪ ಅಂತಂದರೆ 2000 ರೂಪಾಯಿಂದ ಪ್ರಾರಂಭವಾಗಿ 3500 ರೂಪಾಯಿವರೆಗೂ ಕೂಡ ಪ್ರತಿ 60 ಕೆಜಿಗೆ ಆಗಿದೆ. ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು 4800 ರೂಪಾಯಿಂದ ಹಿಡಿದು 6200, 6300, 6400, 500 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಬೆಂಗಳೂರು ಮಾರ್ಕೆಟ್ನಲ್ಲಿ ಆಗಿದೆ, ಯಶವಂತಪುರ ಮಾರ್ಕೆಟ್ನಲ್ಲಿ. ಅದೇ ರೀತಿಯಾಗಿ ರಾಮನಗರದಲ್ಲಿ ನೋಡ್ತೋಗೋಣ ಬನ್ನಿ. ರಾಮನಗರದಲ್ಲಿ ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ ನೋಡಿ. ರಾಮನಗರದಲ್ಲಿ ಪ್ರತಿ ಕೆಜಿಗೆ ಬಂದ್ಬಿಟ್ಟು 35 ರೂಪಾಯಿಂದ ಪ್ರಾರಂಭವಾಗಿ 47 ರೂಪಾಯಿವರೆಗೂ ಕೂಡ ಆಗಿದೆ ಪ್ರತಿ ಕೆ ಜಿಗೆ. ಪ್ರತಿ 60 ಕೆ ಜಿಗೆ ಬಂದ್ಬಿಟ್ಟು 1900 ರೂಪಾಯಿಂದ ಪ್ರಾರಂಭವಾಗಿ 2600, 3200 ರೂಪಾಯಿವರೆಗೂ ಕೂಡ ಆಗಿದೆ. ಅದೇ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋದರೆ ಪ್ರತಿ ಕ್ವಿಂಟಲ್ಗೆ 3800 ರೂಪಾಯಿಂದ ಹಿಡಿದು 4500, 5000 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ರಾಮನಗರ ಮಾರ್ಕೆಟ್ನಲ್ಲಿ. ಅದೇ ರೀತಿಯಾಗಿ ಹಾಸನ ಜಿಲ್ಲೆಯಲ್ಲಿ ನೋಡ್ತಾ ಹೋಗೋಣ. ಹಾಸನದಲ್ಲಿ ಹಲವಾರು ರೈತರು ಕೂಡ ಕೇಳ್ತಿದ್ರು, 19 ರೂಪಾಯಿಂದ ಹಿಡಿದು 40 ರೂಪಾಯಿ ಕೆ ಜಿವರೆಗೂ ಕೂಡ ಆಗಿದೆ. ಪ್ರತಿ 60 ಕೆ ಜಿಗೆ ಬಂದ್ಬಿಟ್ಟು 1500 ರೂಪಾಯಿಂದ ಪ್ರಾರಂಭವಾಗಿ 2400 ರೂಪಾಯಿವರೆಗೂ ಕೂಡ ಆಗಿದೆ. ಪ್ರತಿ ಕ್ವಿಂಟಲ್ಗೆ 2500 ರೂಪಾಯಿಂದ ಹಿಡಿದು 4000 ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರೈಸ್ ಆಗಿದೆ ನೋಡಿ. ಹಲವಾರು ರೈತರು ಮೈಸೂರು ಮಾರ್ಕೆಟ್ ಬಗ್ಗೆ ಅಪ್ಡೇಟ್ ಆಗ್ತಾ ಇಲ್ಲ ಅಂತಂದ್ರು ನೋಡಿ. ಮೈಸೂರು ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಬಂದ್ಬಿಟ್ಟು ಪ್ರತಿ ಕೆ ಜಿಗೆ 25 ರೂಪಾಯಿಂದ ಪ್ರಾರಂಭವಾಗಿ 40 ರೂಪಾಯಿ ಕೆ ಜಿವರೆಗೂ ಕೂಡ ಆಗಿದೆ. ಅದೇ ರೀತಿಯಾಗಿ ಪ್ರತಿ 60 ಕೆ ಜಿಗೆ ಬಂದ್ಬಿಟ್ಟು 1900 ರೂಪಾಯಿಂದ ಪ್ರಾರಂಭವಾಗಿ 2350 ರೂಪಾಯಿವರೆಗೂ ಕೂಡ ಆಗಿದೆ. ಅದೇ ರೀತಿಯಾಗಿ ಪ್ರತಿ ಕೆ ಜಿಗೆ ಬಂದ್ಬಿಟ್ಟು 4050 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದೇ ರೀತಿಯಾದ ಬೆಳೆಗಳ ಬೆಲೆ ಬೇಕಿದ್ರೂ ಕೂಡ ಖಂಡಿತವಾಗಿಯೂ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you friends. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.